ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆಲ್ಲ ಕನಕಪುರ ಕಥೆಗಳಿಗೆ ಆತ್ಮೀಯ ಸ್ವಾಗತ. ಸೊ ತುಂಬ ದಿನಗಳಾಗಿತ್ತು ವಿಡಿಯೋ ಮಾಡಿ, ಎಲ್ಲಪ್ಪ ಪಯಣ ಅಂತ ಅಂದ್ಕೊಂಡ್ರ? ಹೌದು. ಸೊ ಇವತ್ತು ನಾನು ನಿಮಗೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ನಮ್ಮ ತಿರುಪತಿ ತಿರುಮಲ ವಾಸ ಶ್ರೀನಿವಾಸ ಗೋವಿಂದ ಅನ್ನೋ ಹಲವು ನಾಮಾಂಕಿತಗಳಿಂದ ಕರೆಯುವಂತಹ ನಮ್ಮ ಶ್ರೀನಿವಾಸ ಸ್ವಾಮಿ ದೇವಾಲಯ ತಿರುಪತಿಗೆ ಹೇಗೆ ಅತ್ಯಂತ ಕಮ್ಮಿ ಖರ್ಚಿನಲ್ಲಿ ಹೋಗ್ಬರೋದು ತಿಳಿಸ್ಕೊಡ್ತೀನಿ. ನೀವು ಒಬ್ಬರೇ ಹೋಗ್ತಾ ಇದ್ದರೆ ರೈಲಿನಲ್ಲಿ ಹೋಗೋದು ತುಂಬ ಅನುಕೂಲಕರವಾದಂಥದ್ದು. ನೀವು ಏನಾದರೂ ಒಂದು ಹತ್ತು ಹನ್ನೆರಡು ಜನ, ಏಳೆಂಟು ಜನ ಹೋಗ್ತಾ ಇದ್ದರೆ ಕಾರ್ನಲ್ಲಿ ಹೋಗುವಂಥದ್ದು ತುಂಬ ಅನುಕೂಲಕರವಾದಂಥದ್ದು. ಜೊತೆಗೆ ಹೇಗೆ ಒಂದೇ ದಿನದಲ್ಲಿ ಬೆಂಗಳೂರಿನಿಂದ ಹೊರಟು ಮತ್ತೆ ಅಂದೇ ನೀವು ದರ್ಶನವನ್ನು ಪಡೆದು ಮತ್ತೆ ಮರುದಿನ ಬೆಳಗ್ಗೆ ಹೇಗೆ ಬೆಂಗಳೂರಿಗೆ ವಾಪಸ್ ಬರೋದು, ಈ ಹೇಗೆ ಇದನ್ನು ನೀವು ಸರಿಯಾಗಿ ಒಂದು ಯೋಜನೆಯನ್ನು ಕಾರ್ಯಗತ ಮಾಡೋದು, ಇದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ನಾವು ಕೂಡ ಹೋಗಿದ್ದು ಒಂದೇ ದಿನದಲ್ಲಿ ಇಲ್ಲಿ ಬೆಳಗ್ಗೆ ಹತ್ತು ಹತ್ತುವರೆಗೆ ಬಿಟ್ಟು ಮರುದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಮತ್ತೆ ಬೆಂಗಳೂರಿನಲ್ಲೇ ಇದ್ದು ಒಂದೇ ದಿನದಲ್ಲಿ ಸ್ವಾಮಿಯ ದರ್ಶನ ಕೂಡ ಆಯಿತು. ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ದಯಮಾಡಿ ವಿಡಿಯೋಗಳನ್ನ ನೋಡ್ತಾ ಇರಿ. ಹಾಗೂ ಅತ್ಯಂತ ಕಮ್ಮಿ ಖರ್ಚಿನಲ್ಲಿ ಬರೀ ಐನೂರರಿಂದ ಎಂಟುನೂರು ರೂಪಾಯಿ ಮಧ್ಯದಲ್ಲಿ ನೀವು ಏನು ಸುಲಭವಾಗಿ ಸ್ವಾಮಿಯ ದರ್ಶನ ಮಾಡಿಕೊಂಡು ಹೇಗೆ ವಾಪಸ್ ಬರೋದು ನೋಡೋಣ. ಬನ್ನಿ ಸ್ವಾಮಿ ದೇವಾಲಯದ ಕಡೆ ಹೋಗೋಣ. ಸೊ ಸಂಜೆ ಹೊತ್ತು ಈಗ ನಾವು ಅಲ್ಲಿ ತಲುಪಿರುವಾಗ ಎಂಟು ಗಂಟೆ ಆಗಿತ್ತು. ಏನು ಅದ್ಭುತವಾಗಿದೆ ನೋಡಿ ದೃಶ್ಯ. ಭೂಲೋಕದ ವೈಕುಂಠನೇ ಧರೆಗಿಳಿದ ಹಾಗೆ. ಯಾಕಪ್ಪ ಭೂಲೋಕದ ಭೂ ಕೈಲಾಸ ಅಂತಿಲ್ಲ ಅನ್ಕೋಬೇಡಿ, ಇದು ವೆಂಕಟರಮಣ ಸ್ವಾಮಿ ದೇವಾಲಯ ಆಗಿರೋದ್ರಿಂದ ವೈಕುಂಠ ಅಂತಿದ್ದೀನಿ. ಎಲ್ಲ ಒಂದೇ, ದೇವರೊಬ್ಬ ನಾಮಾಲವು ಅನ್ನೋ ತತ್ವದಡಿ ನಮಗೆಲ್ಲ ದೇವರೇ. ಆ ತತ್ವದಡಿ ಬದುಕೋ ಸಂಸ್ಕೃತಿಯ ಜನ ನಾವು. ಬನ್ನಿ ಸ್ವಾಮಿ ದೇವಾಲಯದ ಆವರಣಕ್ಕೆ ಹೋಗೋಣ. ನಾವು ಹೋಗಿದ್ದಿದ್ದು ಶನಿವಾರ, ಭಾನುವಾರ ಭಾನುವಾರ ಹೋಗಿದ್ದಿದ್ದು.
తిరుమలలో భక్తులు వారి పాదరక్షలు, మొబైల్ తదితర సామాన్లను వారి వారి వసతి గదుల్లోనే
ಹಾಗೇ ಊಟದ ವ್ಯವಸ್ಥೆಯು ಕೂಡ ಅಷ್ಟೇ. ಮೊದಲಿನಷ್ಟು ನನ್ನ ನನಗನ್ಸಿದ ಮಟ್ಟಿಗೆ ನೂಕು ನುಗ್ಗಲು ಏನೂ ಇಲ್ಲ. ಅತ್ಯಂತ ಸುಲಭವಾಗಿ ನಾವು ಊಟ ಕೂಡ ಮುಗಿಸಿ ಬಂದ್ವಿ. ಅತ್ಯಂತ ಸುಲಭವಾಗಿ ಅಂದರೆ ಇದಕ್ಕಿಂತ ಸುಲಭವಾಗಿ ನೀವೆಲ್ಲೂ ಊಟ ಮಾಡಲಿಕ್ಕಾಗಲ್ಲ. ಸೊ ಯಾಕೆ ಅಂತ ಹೇಳಿದರೆ ಹಲವು ಏನು ಈ ಊಟದ ಕೊಠಡಿಗಳನ್ನ ಮಾಡಿದ್ದಾರೆ, ಎರಡು ಮೂರು ಅಂತಸ್ತಲ್ಲಿ ಮಾಡಿದ್ದಾರೆ. ನೀವು ಹೋದ ತಕ್ಷಣ ಊಟ ಮಾಡಿ ಬರ್ಬೋದು. ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ನಾನು ಬಂದಾಗ ಒಂದು ಅದ್ಭುತವಾದ ದೃಶ್ಯ, ಸ್ವಾಮಿಗೆ ಏನೋ ಅದು ಪ್ರಸಾದ ಸೇವೆ ಏನೋ ಸೇವೆ ಮಾಡ್ತಿದ್ದಾರೆ, ಅದನ್ನು ಕೂಡ ನೋಡೋ ಹಾಗಾಯಿತು. ಎಲ್ಲಿ ನೀವು ಆ ದರ್ಶನದ ಟೋಕನ್ ಅಥವಾ ಟಿಕೆಟ್ನ ಎಲ್ಲಿ ಪಡ್ಕೋಬೇಕು, ಎಷ್ಟು ಗಂಟೆಗೆ ಪಡ್ಕೊಂಡ್ರೆ ಎಷ್ಟು ಗಂಟೆಗೆ ದರ್ಶನ ಆಗಬಹುದು, ಆಗತ್ತೆ ಅಂತ ಕಡಖಂಡಿತವಾಗಿ ಹೇಳೋದಕ್ಕಿಂತ ಆಗಬಹುದು, ಇದನ್ನೆಲ್ಲ ತಿಳಿಸ್ಕೊಡ್ತೀನಿ. ಜೊತೆಗೆ ನೀವು ಸ್ನಾನ ಮತ್ತು ಮಿಕ್ಕ ಅಂದರೆ ಒಂದೇ ದಿನದಲ್ಲಿ ಹೋಗಿ ಬರಬೇಕು ಅಂತಂದರೆ ಸ್ನಾನ ಮತ್ತು ಮಿಕ್ಕದ್ದು ಎಲ್ಲಿ ವ್ಯವಸ್ಥೆ ಇದೆ ಇದ್ರ ಬಗ್ಗೆನೂ ಖಂಡಿತ ಮುಂದಿನ ನನ್ನ ವಿಡಿಯೋದಲ್ಲಿ ತಿಳಿಸ್ತೀನಿ. ದಯಮಾಡಿ ಹೀಗೆ ವಿಡಿಯೋ ನೋಡಿ ಸಹಕಾರ ಮಾಡಿ ಅಂತ ಕೇಳ್ಕೊಳ್ತಾ ನಿಮ್ಮನ್ನು ಸ್ವಾಮಿ ದೇವಾಲಯದ ದರ್ಶನಕ್ಕೆ ಬಿಟ್ಟು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಸ್ವಾಮಿ ಒಳ್ಳೇದು ಮಾಡಲಿ. ಧನ್ಯವಾದ.